ಆತ್ಮೀಯ ವೀಕ್ಷಕರೇ, ಇವತ್ತು yuvanidhi ಬಗ್ಗೆ ಎರಡು ಅಪ್ಡೇಟನ್ನು ತಗೊಂಬಂದಿದ್ದೀನಿ. ಮೇ ತಿಂಗಳ ಅಮೌಂಟು ಯಾವಾಗ ಬರುತ್ತೆ, ಈಗ ಯಾರಿಗೆಲ್ಲ ಬಂದಿದೆ, ಯಾರಿಗೆಲ್ಲ ಬಂದಿಲ್ಲ, ಮತ್ತು ಸೆಲ್ಫ್ ಡಿಕ್ಲರೇಷನಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ? ಮೊದಲನೇದು ಸ್ನೇಹಿತರೆ, ಈ ಮೇ ತಿಂಗಳ yuvanidhi amount. ಮೇ ತಿಂಗಳ yuvanidhi amount June ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಮೊನ್ನೆಯಿಂದನೇ ಬೀಳೋದಕ್ಕೆ ಶುರುವಾಗಿದೆ. ಜೂನ್ ಇಪ್ಪತ್ತೈದು ಇಪ್ಪತ್ತಾರು ಒಳಗಡೆ ಕರ್ನಾಟಕದಾದ್ಯಂತ ಎಲ್ಲ yuvanidhi ಫಲಾನುಭವಿಗಳಿಗೆ amount credit ಆಗುತ್ತೆ. ಇದು ಪಕ್ಕ ಮಾಹಿತಿ. ಮತ್ತು ಸೆಲ್ಫ್ ಡಿಕ್ಲರೇಷನಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ? ಸೆಲ್ಫ್ ಡಿಕ್ಲರೇಷನಲ್ಲಿ ಏನೂ ಬದಲಾವಣೆ ಆಗಿಲ್ಲ ಸ್ನೇಹಿತರೆ. ಮೊದಲಿಂದ ಏನು ಬಿಡ್ತಾ ಇತ್ತಲ್ಲ ಅದೇ ರೀತಿ ಅಮೌಂಟ್ ಬಿಡ್ತಾ ಇದೆ. ಇನ್ನು ಮೂರು ತಿಂಗಳು ಮೊದಲು ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತಾ ಇದ್ದರು. ಈಗ ಮೂರು ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ ಅಂತ ಇದೆ. ಮೂರು ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈಗ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವು ಯಾವ ಡಿಸ್ಟಿಕ್ಕಿಂದ ವಿಡಿಯೋ ನೋಡ್ತಾ ಇದ್ದೀರಲ್ಲ, ನಿಮ್ಮ ಡಿಸ್ಟಿಕ್ಕಲ್ಲಿ ನಿಮಗೇನಾದರೂ yuvanidhi amount ಬಂದಿದ್ದರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನಮಗಿನ್ನೂ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನನ್ನ ವಿಡಿಯೋಗಿಂತ ಹೆಚ್ಚಾಗಿ ನಿಮ್ಮ ಕಮೆಂಟು ವೀಕ್ಷಕರಿಗೆ ಹೆಚ್ಚಿನ ಮಹತ್ವವನ್ನು ನೀಡುತ್ತೆ. ಯಾಕಂದರೆ ನಿಮ್ಮ ಜಿಲ್ಲೆಯಿಂದ ಅಮೌಂಟ್ ಏನಾದ್ರು ಬಂದಿದೆ ಅಂತ ತಿಳಿ ನೀವು ಮೆಸೇಜ್ ಮಾಡಿದರೆ, ಓ ನಮ್ಗೆ ಇವತ್ತು ನಾಳೆ ನಮ್ಮ ಡಿಸ್ಟಿಕ್ಕಿಗೂ ಹಣ ಬರುತ್ತೆ ಅಂತೇಳಿ ನಂಬ್ತಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ಮತ್ತು ನಾನು ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಾಗಿ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅದ್ರ ಜೊತೆಗೆ ಒಂದು ಬೆಲ್ ಬಟನನ್ನು ಕ್ಲಿಕ್ ಮಾಡಿಬಿಡಿ.